ರೈತ ಸಂಘ ಹಾಗೂ ಹಸಿರು ಸೇನೆ ಏನಿವತ್ತು ಇಡೀ ರಾಜ್ಯದಲ್ಲಿ ಸಮಸ್ಯೆ, ಅದರಲ್ಲೂ ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ, ಕಬ್ಬು ಬೆಳೆಯುವ ರೈತರು ಎಷ್ಟು ಕಂಗಾಲಾಗಿದ್ದಾರೆ ಅಂತ ಇವತ್ತು ರಾಜ್ಯದ ಜನ ನೋಡ್ತಿದ್ದಾರೆ. ಈಗಾಗಲೇ ಐದಾರು ದಿವಸದಿಂದ ನಾವಲ್ಲೇ ಉತ್ತರ ಕರ್ನಾಟಕದಲ್ಲಿ ದಡರಂತ ಇವತ್ತು ಬೀದಿಗಿಳಿದಿದ್ದೀವಿ. ಯಾಕೆಂದ್ರೆ ಇವತ್ತು ಕಬ್ಬು ಬೆಳೆದ ರೈತರಿಗೆ ಪೇಮೆಂಟ್ ಆಗಿಲ್ಲ, ಇವತ್ತು ಒಂದು ರೇಟನ್ನು ನಿಗದಿ ಮಾಡಿಲ್ಲ. ಇವತ್ತೆಲ್ಲ ಮನ್ಗಂಡು ಇವತ್ತು ಇಡೀ ಉತ್ತರ ಕರ್ನಾಟಕದ ಬೆಳಗಾಂ, ಹಾವೇರಿ, ಬಾಗಲಕೋಟೆ, ಬಿಜಾಪುರ್ ಇಡೀ ಏನು ಜಿಲ್ಲೆ ಇದ್ರೆ ಆ ಜಿಲ್ಲೆಯಲ್ಲಿ ಇವತ್ತು ರೈತರು ದಡರಂತ ಬೀದಿಗೆ ಬಂದಿದೆ. ಅತಿ ಹೆಚ್ಚಿಗೆ ಇವತ್ತು ಶುಗರ್ ಫ್ಯಾಕ್ಟ್ರಿ ಮಾಲೀಕರು ಅಂತಂದರೆ ಇವತ್ತು ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು. ನಾಚ್ಕೋಬೇಕು ಇವತ್ತು ಸರ್ಕಾರಕ್ಕೆ. ಇವತ್ತು ಇವತ್ತು ನಾವೆಲ್ಲ ಬೀದಿಗೆ ಬಂದು ಇವತ್ತು ಆರೇಳು ದಿವಸ ಇವತ್ತು ರಾತ್ರಿ ಧರಣಿ ಮಾಡ್ತಾ ಇವತ್ತು ನಮ್ಮನ್ನು ಮಾತಾಡ್ಸೋಕ್ಕಾಗ್ದಲ್ಲೇ ನಿನ್ನೆ ಸಕ್ಕರೆ ಕಾರ್ಖಾನೆ ಏನು ಶಿವಾನಂದ ಪಾಟೀಲ್ ನಮ್ಮ ಹತ್ರಕ್ಕೆ ಬಂದು ಮಾತಾಡಿ ಮಾತು ವಿಫಲವಾಗಿ ಇವತ್ತು ಮಂತ್ರಿ ಹೋಗಿದ್ದಾರೆ. ಇವತ್ತು ಸರ್ಕಾರ ಇವತ್ತು ವಿಧಾನಸೌಧದಲ್ಲಿ ಇವತ್ತು ಮುಖ್ಯಮಂತ್ರಿ ತುರ್ತಾಗಿ ಸಭೆ ಕರಿತೀನಿ, ಇವತ್ತು ತುರ್ತಾಗಿ ಕರೆಯೋಕ್ಕಾಗಿಲ್ಲ, ಕರಿಬೇಕಾಗಿಲ್ಲ. ನಾವಾಗಲೇ ಕಬ್ಬಿನ ಬಗ್ಗೆ ಇಡೀ ವರ್ಷಗಂಟೆ ಇವ್ರ ಹತ್ರ ಮೆಮೊರಂಡ್ ಕೊಟ್ಟು ಎಲ್ಲನೂ ಕೊಟ್ಟು ಸಾಕಾಗಿ ದಡರಂತ ಇವತ್ತು ನಾವೇ ನಿರ್ಣಯ ತಗೊಂಡು ಬೀದಿಗೆ ಬರ್ಬೇಕಾಯ್ತು. ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀವಿ, ವಿರೋಧ ಪಕ್ಷದವ್ರಿಗೆ ಹೇಳ್ತಾ ಇದ್ದೀವಿ, ನಿಮ್ಗೇನಾದ್ರು ಅಪಾರ ರೈತರ ಮೇಲೆ ಗೌರವ ಇತ್ತು ಅಂದರೆ ಮಾಲೀಕರು ಏನು ಕರಿತೀನಿ ಅಂತ ಹೇಳಿದ್ರಿ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ, ಅದು ಒಳ್ಳೆ ರಾಜ್ಯದ ಸಿಹಿ ಸುದ್ದಿ ಇರಬೇಕು ರೈತರಿಗೆ. ಯಾಕೆಂದ್ರೆ ಪಕ್ಕದ ರಾಜ್ಯದಲ್ಲಿ ಮೂರು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ಕೊಡ್ತಿದ್ದಾರೆ. ನಮ್ಮಲ್ಲಿ ಏನಾಗಿದೆ ದಾಡಿ ನೀವು ನಾವು ಕೇಳಿದ್ರೆ ಇವತ್ತು ಕೇಂದ್ರ ಮೇಲೆ ಹಾಕ್ತೀರಿ, ಕೇಂದ್ರ ಮೇಲೆ ಇರಲಿ, ತಕ್ಷಣಕ್ಕೆ ಮಾಲೀಕರು ನೀವೆಲ್ಲ ಸೇರ್ಕೊಂಡು ಮೂರು ಸಾವಿರದ ಐನೂರ ನಿಗದಿ ಮಾಡಿ ಇವತ್ತು ಅನ್ವಸ್ ಆಗಬೇಕು. ಅನ್ವಸ್ ಮಾಡಿ ನೀವು ಮಧ್ಯಾಹ್ನ ಮೇಲೆ ನಮಗೆ ಸಿಹಿ ಸುದ್ದಿ ಹೇಳ್ತೀನಿ ಅಂತ ಹೇಳಿದ್ರಿ. ರೈತರು ಕರೀ ನಾವು ನಿಮ್ಮ ಹತ್ರಕ್ಕೆ ಬರಲ್ಲ ಅಂತ ಹೇಳಿದ್ವಿ. ಆದರೂ ನೀವೇನು ಹೇಳಿದ್ರಿ, ಆ ಜಿಲ್ಲೆ ಡಿ ಸಿ ಎಸ್ ಪಿಗೆ ನಾವು ತಕ್ಷಣಕ್ಕೆ ಅವ್ರಿಗೆ ಮೆಸೇಜ್ ಕೊಡ್ತೀವಿ ಅಂತ ಹೇಳಿದ್ರಿ. ಅದನ್ನು ಕಾಯ್ತೀವಿ ಗಂಭೀರವಾಗಿ. ಅದೇನಾರ ನೀವು ಮಾಲೀಕರ ಜೊತೆ ಶಾಮೀಲಾಗಿ, ನಿಮ್ಮ ಮಿನಿಸ್ಟರ್ ಜೊತೆ ಶಾಮೀಲಾಗಿ ರೈತರಿಗೆ ಮೋಸ ಮಾಡಿದ್ರೆ ಇಡೀ ರಾಜ್ಯದ ಜನ ಮೂಲೆ ಮೂಲೆಯಿಂದ ನಾವು ನುಗ್ತೀವಿ. ರಿಪೇರಿ ಮಾಡೋ ತಾಕತ್ತು ನಮಗೂ ಇದೆ. ವಿರೋಧ ಪಕ್ಷರಿಗೂ ಹೇಳ್ತಾ ಇದೀವಿ, ನೀವು ಬಂದು ನಮ್ಮ ಹತ್ರ ಕೂತ್ಕೊಂಡು ನಾಟಕ ಆಡೋದಲ್ಲ, ವಿಧಾನಸೌಧದಲ್ಲಿ ಕೂತ್ ಕೇಳ್ಬೇಕು ನೀವು. ರೈತರು ಬೀದಿಲಿದ್ದಾರೆ, ನಮ್ಮ ಹತ್ರ ಬಂದು ಮನೆ ಕೇಳೋದಲ್ಲ ನೀವು. ವಿರೋಧ ಪಕ್ಷದಲ್ಲಿ ನಿಮ್ಮ ಒಳಗಡೆ ಇದ್ದೀರಿ, ಒಳಗಡೆ ಮನೆ ಕೇಳಿ, ಒಳಗಡೆ ಕೂತ್ಕೊಂಡು ಪ್ರಶ್ನೆ ಕೇಳಿ ನೀವು. ಯಾಕೆಂದ್ರೆ ಇವತ್ತು ರೈತರು ಇವತ್ತು ಕಂಗಾಲಾಗಿ ಈಚೆಗೆ ಬಂದಿದ್ದೀವಿ. ಅದಕ್ಕೆ ಇವತ್ತು ಮಧ್ಯಾಹ್ನ ಇವತ್ತು ಸಾಯಂಕಾಲ ಗಂಟೆ ಕಾಯ್ತೀವಿ. ಆಗ್ನಲ್ಲ ಅಂದ್ರೆ ಒಳ್ಳೆ ಸುದ್ದಿ ಕೊಡ್ನಲ್ಲ, ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಬೀದಿಗಿಳಿತೀವಿ. ನೀವು ಅದು ಯಾವ ಪೊಲೀಸ್ ಆಗಿ ತಡಿತೀರ ನೋಡ್ರಿ, ನಾವು ನೋಡ್ತೀವಿ. ನಮ್ಮ ರೈಟ್ನೇ ನಾವೇ ಫಿಕ್ಸ್ ಮಾಡೋ ತಾಕತ್ತು ಇವತ್ತು ರೈತರಿಗಿದೆ. ಇದು ಇವತ್ತು ಎಚ್ಚರಿಕೆ. ಸಕಲ ರಾಜ್ಯದ ಅಧ್ಯಕ್ಷರು ಅಳ್ಳಾಪುರ ಮಂಜೇಗೌಡರು, ರಾಜ್ಯ ಯುವ ಘಟಕದ ಅಧ್ಯಕ್ಷರು ವಿನೋದ್ ಗೌಡರು, ಹಾಸನ ಜಿಲ್ಲೆ ಅಧ್ಯಕ್ಷರು ನಮ್ಮ ಯೋಗೇಶ್ ಅವರು, ಗೌರವ ಅಧ್ಯಕ್ಷರು ಜಾರ್ಜ್ ಅವರು.
ತಮ್ಮ ಹೆಸರು?
ರಾಜ್ಯದ ಮೂಲ ಮೂಲೆಯಿಂದ ಇವತ್ತು ರೈತರು ಬೆಳಗಾಂಗೆ ಹೋಗ್ತಿದ್ದಾರೆ, ಹೋಗಿದ್ದಾರೆ. ಇಡೀ ರಾಜ್ಯದ ಇವತ್ತು ನೋಡ್ಕೊಂಡು ರಾಜ್ಯದ ಪ್ರತಿ ಜಿಲ್ಲೆ ತಾಲೂಕು ಕಚೇರಿ ಮುತ್ತಿಗೆ ಹಾಕಕ್ಕೆ ನಾವು ಇನ್ಮೇಲೆ ಕರೆ ಕೊಡ್ತೀವಿ ಸರ್.
ಬೇಕು ಅಂತ ನೀವು ಆಗ್ರಹ ಮಾಡ್ತಾ ಇದ್ದೀರಿ?
ಇವತ್ತು ಜಾಸ್ತಿ ನಿಗದಿ ಮಾಡ್ತಾ ಇಲ್ಲ. ಅವಾಗ ಇಪ್ಪತ್ತು ರೂಪಾಯಿ ಸಕ್ಕರೆ ಇದ್ದಾಗಲೂ ಸತ್ತ ಕೆ ಜಿ ಇಪ್ಪತ್ತು ರೂಪಾಯಿ ಇದ್ದಾಗಲೂ ನಮಗೆ ಬರೀ ಎರಡು ಸಾವಿರ ರೂಪಾಯಿ ಕೊಡ್ತದೆ. ಇವಾಗ ನಲ್ವತ್ತೆಂಟು ರೂಪಾಯಿ ಇದ್ರೆ ಎಷ್ಟಾಗಿದೆ? ಮೂರು ಸಾವಿರ. ನಮಗೆ ರೇಟ್ ಮಾಡೋದು ಹೆಂಗೆ? ಬರೀ ನೂರು ನೂರು ರೂಪಾಯಿ ಹಾಕೊಂಡ್ರೆ ರೇಟ್ ಮಾಡಿರೋದು.
ಹ್ಞೂ.
ಒಂದೇ ಸತಿ ಐನೂರು ಸಾವಿರ ಹಾಕೇನು ಮಾಡಿಲ್ಲ. ನಮ್ಮ ಬೆಲೆ ಮೂರು ಸಾವಿರದ ಐನೂರಲ್ಲ, ಇವತ್ತು ನಮ್ಮ ಬೆಲೆ ಖರ್ಚು ವೆಚ್ಚ ಎಲ್ಲ ನಾಗ ಕಡಿಮೆ ಅಂದ್ರೂ ಎಂಟು ಸಾವಿರ ರೂಪಾಯಿ ಸಿಗ್ಬೋದು ಒಬ್ಬ ರೈತಂಗೆ. ಯಾಕೆಂದ್ರೆ ಗೊಬ್ಬರ ಕಟಾವು ಹೌದು ಎಂಟು ಸಾವಿರ ರೂಪಾಯಿದೆಲ್ಲ ಸಾಲದೇ ಇಲ್ಲ.
ಟನ್ನಿಗೆ.
ಆದ್ರೆ ಇವತ್ತು ಭಾರಿ ಗೌರವದಿಂದ ಕೇಳ್ತಾ ಇದೀವಿ, ಮೂರ್ ಸಾವಿರದ ಐನೂರು ಕೊಡಿ ಅಂತ. ಕೇಂದ್ರ ಸರ್ಕಾರ ಕೇಳಿದಿರಿ, ವಿರೋಧ ಪಕ್ಷ ಹೋಗ್ತೀವಿ, ಕೇಂದ್ರ ಮಂತ್ರಿ ತಗ ಹೋಗ್ತೀವಿ, ಪ್ರಧಾನಮಂತ್ರಿ ಕೇಳ್ತೀವಿ. ಪ್ರಧಾನಮಂತ್ರಿ ಕೇಳೋದು ಇಷ್ಟನೇ, ಪ್ರಧಾನಮಂತ್ರಿ ಅವರೇ, ಈ ರಾಜ್ಯದ ರೈತರು ಉಳ್ಕೋಬೇಕು ಅಂದ್ರೆ ನಿಮ್ಮ ಎಂ ಆರ್ ಪಿ ಬೆಲೆ ಕಡಿಮೆ ಅಂದ್ರೆ ಎಂಟು ಸಾವಿರ ರೂಪಾಯಿ ನೀವು ಮಾಡಬೇಕು. ಯಾಕೆಂದ್ರೆ ಕೇಂದ್ರ ಫಿಕ್ಸ್ ಮಾಡೋದು ಇದೆಲ್ಲ. ಆದ್ರೆ ಇವತ್ತು ಮಾಲೀಕರು ಇದ್ರಿಲ್ಲ, ಈ ಭಾಗದ ಮಾಲೀಕರು, ನೀವೇನಾರ ವಿಧಾನಸೌಧದಲ್ಲಿ ಮಾತುಕತೆಗೆ ಒಪ್ಕೊಂಡು ನಮಗೆ ಸಿ ಸಿ ಟಿ ಕೊಡ್ಲಿಲ್ಲ ಅಂದ್ರೆ ನೀವು ಅದು ಹೆಂಗ್ ಫ್ಯಾಕ್ಟ್ರಿ ನಡೆಸ್ತಾರ ನಾವು ಒಂದ್ಸತಿ.